How good the person is imagination, ಅದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ.
ಹಾ, ಹೌದು ಹೌದು ಹೌದು.
Because if
ಯಾರು ಎಷ್ಟು ಬೇಗ ಇಮ್ಯಾಜಿನೇಷನ್ಗೆ ಕ್ಲೋಸ್ ಆಗ್ತಾರೋ ಅವರು ಬೇಗ ಹಿಪ್ನೋಟಿಕ್ ಸ್ಟೇಟ್ಗೆ ಹೋಗ್ಬಿಡ್ತಾರೆ.
ಓಕೆ, ಅಂದ್ರೆ ಅವರು ಜಾಸ್ತಿ ಭಾವನಾ ಜೀವಿಗಳಾಗಿದ್ರೆ, ಲೈಕ್ ಫಾರ್ ಎಕ್ಸಾಂಪಲ್ ಆರ್ಟಿಸ್ಟ್ಸ್.
ಕೆಲವರು ಹಾ ಹಾ ಕಾನ್ಶಿಯಸ್ ಮೈಂಡ್ ಬಂದ್ಬಿಟ್ಟು ನಮಗೆ ಸ್ಟೇಟ್ ಆಫ್ ಏನು ನಾವು ಲಿವಿಂಗ್ ಇದೀವಲ್ಲ ಅದನ್ನ ತೋರಿಸುತ್ತೆ. ಸಬ್ ಕಾನ್ಶಿಯಸ್ ಮೈಂಡ್ ಬಂದ್ಬಿಟ್ಟು ಇಮೋಷನಲ್ ಮತ್ತೆ ಕ್ರಿಯೇಟಿವಿಟಿ ಎಲ್ಲಾನು ಅದು ಜಾಸ್ತಿ ಇರುತ್ತೆ.
ಓಕೆ.
ಕೆಲವರು ಲೆಫ್ಟ್ ಹ್ಯಾಂಡರ್ಸ್ ಎಲ್ಲ ಇರ್ತಾರೆ ನೋಡಿದ್ರಲ್ಲ ನೀವು, ಅವ್ರು ಇಂಟರ್ಚೇಂಜ್ ಆಗಿರುತ್ತೆ.
ಓಕೆ,
ಅವ್ರದ್ದು ಲೆಫ್ಟ್ ಹ್ಯಾಂಡ್ಸ್ ಎಲ್ಲ ಸ್ವಲ್ಪ ಕ್ರಿಯೇಟಿವಿಟಿ ಜಾಸ್ತಿ ಇರುತ್ತೆ, ಅವ್ರದ್ದು ಒಂಥರ ಅವ್ರ ಥಿಂಕಿಂಗ್ ಒಂಥರ because ಸ್ವಲ್ಪ ಸಬ್ ಕಾನ್ಶಿಯಸ್ ಮೈಂಡೇ ಜಾಸ್ತಿ ಬರುತ್ತೆ ಅವ್ರಿಗೆ.
lateral thinking abilities ಜಾಸ್ತಿ ಇರುತ್ತೆ.
So they will be more ಏನ್ ಹೇಳೋದು ಕ್ರಿಯೇಟಿವ್ ಅಂತ ಹೇಳ್ಬೋದು ಆ ರೀತಿ. ನಮ್ಗೂ ಆದ್ರೆ ಎಲ್ರೂ ಆಗ್ಬೋದು. ನಾವು ಇವಾಗ ಈ ತಿಳ್ಕೊಂಡು ಮಾಡಿದಾಗ ನಾವು ಸಬ್ ಕಾನ್ಶಿಯಸ್ ಮೈಂಡ್ ಇಂದ ಮಾತಾಡಿದಾಗ ನಮಗೂ ಕ್ರಿಯೇಟಿವ್ ಇನ್ಕ್ರೀಸ್ ಮಾಡ್ಕೊಬೋದು ನಾವು ಬೇಕಾದ್ರೆ.
Okay, so this is a skill. ಇದು ಪ್ರತಿನಿತ್ಯವೂ ಅಳವಡಿಸ್ಕೊಳ್ಬಹುದು, ಬೇರೆಯವ್ರನ್ನೂ ಹೀಲ್ ಮಾಡ್ಬೋದು, ನಮ್ಮನ್ನ ನಾವು ಹೀಲ್ ಮಾಡ್ಕೊಳ್ಬಹುದು.
Skill, yes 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 yes.
And how different is pranic healing, reiki ಇವೆಲ್ಲವೂ ಒಂದೇನಾ?
Pranic healing ಸ್ವಲ್ಪ ಡಿಫ್ರೆಂಟ್ ಇದೆ. ಪ್ರಾಣಿಕ್ ಹೀಲಿಂಗ್ ನಾನು ಅಷ್ಟೊಂದು ರಿಸರ್ಚ್ ಮಾಡಿಲ್ಲ, ನಾನು ಇನ್ವಾಲ್ವ್ ಆಗಿಲ್ಲ ಅದರಲ್ಲಿ. ಸ್ವಲ್ಪ ಡಿಫ್ರೆಂಟ್ ಇದೆ ಅದಕ್ಕೆ ಇದಕ್ಕಿಂತ.
ಬಟ್ ಅದರಲ್ಲಿ ಕೂಡ ಪಾಸ್ಟ್ ಲೈಫ್ ರಿಗ್ರೆಷನ್ ಮಾಡಬಹುದಾ?
ಇದೆ, ಮಾಡ್ತಾರೆ ಮಾಡ್ತಾರೆ, ಇದೆ.
ಓಕೆ
ಇದು ಒನ್ ಟೆಕ್ನಿಕ್ ನನಗೆ ಇದು ಕಂಫರ್ಟಬಲ್ ಇತ್ತು, so I opted for this technique.
Okay okay ನಾವು ಇದನ್ನ ಕಲೀಲಿಕ್ಕೆ ಹೋದಾಗ ನಮಗೆ ಹೇಳ್ಕೊಡ್ತಾರ which technique is suitable for us ಅಂತ ಅವ್ರು ಅನಲೈಸ್ ಮಾಡಿ ತಿಳಿಸ್ತಾರ ಅಥವಾ can we opt for it?
Yes. ಇಲ್ಲ, Balakrishna Guruji ನಾನು ಕಲ್ತಿರೋದು, ನನಗೆ ಅದು ಕಂಫರ್ಟಬಲ್ ಅನಿಸ್ತು. ಸೊ ಅದನ್ನೇ ನಾನು ಬೇಕಾದ್ರೆ ಬೇರೆ ಹೇಳ್ಕೊಡ್ಬೋದು.
Okay okay
ಅರ್ಥ ಆಗ್ತಲ್ಲ ನಿಮಗೆ?
okay.
ಅವರು ಇನ್ನೊಬ್ರ ಹತ್ರ ಕಲ್ತ್ಕೊಂಡಿದ್ದಾರೆ, ಅವರು ಸುಮಾರು ಜನ ಹತ್ರ ಕಲ್ತ್ಕೊಂಡಿದ್ದಾರೆ. ಇವಾಗ ರೇಖಿ ಬಂದ್ಬಿಟ್ಟು ಉಸುಯಿ ಅಂತಿದ್ದಾರೆ, ಜಪಾನೀಸ್ ಪರ್ಸನ್, ಅವರು ಡಿಸ್ಕವರ್ ಮಾಡಿದ್ದು. ಸೊ ಅವ್ರ ಕೆಳಗಡೆ ಉಸುಯಿ ಆದ್ಮೇಲೆ ಹಯಾಶಿ ಅಂತ ಒಬ್ರು ಇದ್ರು, ಅವರು ಕಲ್ತ್ಕೊಂಡ್ರು ಅವ್ರ ಕೆಳಗಡೆ. ಅದಾದ್ಮೇಲೆ ಟಕಾಟ ಅಂತ ಇದ್ರು ಇನ್ನೊಬ್ರು ಲೇಡಿ, ಅವರು ಅವ್ರ ಹತ್ರ ಕಲ್ತ್ಕೊಂಡ್ರು. ಆಮೇಲೆ ಬಾಲಕೃಷ್ಣ ಗುರುಜಿ ಕಲ್ತ್ಕೊಂಡ್ರು ಅವ್ರ ಕೆಳಗಡೆ. ಜಪಾನೀಸ್ ಅವರು, ಮೂರು ಜನ ಜಪಾನೀಸ್, ಇವರು ಇಂಡಿಯನ್, ಇವ್ರ ಕೆಳಗೆ ನಾನು ಕಲ್ತ್ಕೊಂಡಿರೋದು. ಸೊ ಈ ರೀತಿ.
Okay okay.
ಸೊ ಅವರು ಹೆಂಗಂದ್ರೆ ಹಿಪ್ನೋಸಿಸ್ ಇನ್ನೊಬ್ಬರ ಹತ್ರ ಕಲ್ತಿದ್ದಾರೆ, ರೇಖಿ ಒಬ್ಬರ ಹತ್ರ ಕಲ್ತಿದ್ದಾರೆ, ಇನ್ನೊಂದ್ ಕಡೆ ಕಲ್ತ್ಕೊಂಡಿದ್ದಾರೆ.
Form of
ಸೊ ಅದನ್ನ ಕಂಬೈನ್ ಮಾಡಿ ಬ್ಲೆಂಡ್ ಮಾಡಿ which is the feasible and best way ಇದೆಯಲ್ಲ, ಅದನ್ನ ಅವರು ಆ ರೀತಿ ಅಳವಡಿಸ್ಕೊಂಡಿದ್ದಾರೆ. ಸೊ ಅದನ್ನ ನಾನು ಕಲ್ತ್ಕೊಂಡಿರೋದು ಅವ್ರ ಹತ್ರ.
Okay okay. ಅಂದ್ರೆ ಪ್ರತಿ ಒಂದು ಇವನ್ ಇನ್ ಜೈನಿಸಮ್ ಇರ್ಬೋದು, ಬುದ್ಧಿಸಮ್ ಇರ್ಬೋದು, ಪಾಸ್ಟ್ ಲೈಫ್ ರಿಗ್ರೆಷನ್ ಬಗ್ಗೆ ಸಾಕಷ್ಟು ಮಾಹಿತಿ ಇದೆ.
ಇದೆ ಇದೆ, ನಮ್ಮ ಹಿಂದೂ ಕಲ್ಚರಲ್ಲೂ ಇದೆ, ಇಂಡಿಯನ್ ಹಿಂದೂ ಕಲ್ಚರಲ್ಲಿ.
ಓಕೆ. ಹ್ಮ್ ಹ್ಮ್
ಬೇರೆ ರಿಲಿಜನ್ಸು ಅಷ್ಟು ಇದು ಮಾಡಲ್ಲ, ಬಟ್ ಬೇರೆ ರಿಲಿಜನ್ ಅವರು they come for past life regression solution ಅವರು ಕಂಡ್ಕೊಂಡಿದ್ದಾರೆ.
hmm. ಸೊ ನಾವು ಇದೀವಿ, ನಮ್ಮ ಅಸ್ತಿತ್ವ ಭೂಮಿ ಮೇಲೆ ಇದೆ ಅಂದ್ರೆ there has been something in the past, definitely it may repeat in the future also.
S S,
ಈ ಸೈಕಲ್ ಹಿಂಗೆ ರಿಪೀಟ್ ಆಗೇ ಆಗುತ್ತೆ.
ರಿಪೀಟ್ ಆಗುತ್ತೆ, ಸೋಲ್ದು ರಿಪೀಟ್ ಆಗುತ್ತೆ.
ಸೋಲ್ ಬಂದ್ಬಿಟ್ಟು it will take birth, ಮುಗಿಯುತ್ತೆ, ಮತ್ತೆ ಹೋಗುತ್ತೆ, ಮತ್ತೆ ಬರುತ್ತೆ. ಹಾ, it is a cycle, yes, continuous.
Okay Okay, ಯಾಕಂದ್ರೆ ಪತಂಜಲಿ ಕೂಡ ತಿಳಿಸಿದ್ರು ಪ್ರತಿ ಪ್ರಸವ ಅನ್ನುವಂಥ ಒಂದು ಕಾನ್ಸೆಪ್ಟ್ನ ಹೇಳಿದ್ರು.
Yes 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 yes
so ಮತ್ತೆ ಹುಟ್ಟಿದಾಗ ಅದೇ ಒಂದು ಪಾಸ್ಟ್ ಬರ್ತ್ ಮೆಮೊರೀಸ್ ನಮ್ಮ ಸೋಲ್ಗೆ ಅಂಟತ್ತೆ, ಅದನ್ನ ಬಂಧ ಅಂತೀವಿ, ಕರ್ಮ ಅಂಟತ್ತೆ ಸೋಲ್ಗೆ.
yes, ಹೌದು, ಮೆಮೊರೀಸ್ ಸಬ್ ಕಾನ್ಶಿಯಸ್ ಮೈಂಡ್ ಇಂದ ಬಂದಿರುತ್ತೆ. Yes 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 yes
Otherwise soul is untainted, ಅದು it's blemish free, ಅದಕ್ಕೆ ಯಾವುದೇ ಇದಿರಲ್ಲ, ಸಿನ್ ಅನ್ನೋದು ಇರಲ್ಲ.
yes yes
that ತುಂಬಾ ಪ್ಯೂರ್ ಆಗಿರುತ್ತೆ ಆತ್ಮ. ಆತ್ಮ ಚೈತನ್ಯಕ್ಕೆ ಕರ್ಮ ಅನ್ನುವಂಥ ಬಂಧ ಅಂಟದಾಗ it experiences different forms ಅಂತ ತಿಳಿಸ್ತಾರೆ.
yes yes
ಸೊ ಇದನ್ನ ಬಿಟ್ರೆ ಇವನ್ ಜಾಪನೀಸ್ ಅಲ್ಲಿ ಕೇಳಿದೀವಿ ನಾವು ಮೆಂಗ್ಪೋ ಅನ್ನುವಂಥ ಒಂದು ಪದವನ್ನ. ಆಕೆ ಒಂದು ದೇವತೆ ಜನನದ ನಂತರ ಬದುಕನ್ನ ಇದು ಮಾಡಿದ್ಮೇಲೆ ಸಾವಿನ ನಂತರ ಬಾಗಿಲ ಹತ್ರ ಕೂತಿರ್ತಾರಂತೆ.
ಹ್ಮ್
She gives a bitter sweet medicine.
ಹಾಂ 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 ಹಾಂ
So ಅದನ್ನ ಕುಡಿದ ಮೇಲೆ ಹಳೆ ಲೈಫ್ ಮೆಮೊರಿ ಎಲ್ಲ ಎರೇಸ್ ಆಗ್ಲಿ ಅನ್ನುವಂಥ ರೀತಿಯಲ್ಲಿ ಹೊಸ ಎನರ್ಜಿನ ತುಂಬಿ ಕಳಿಸ್ತಾರಂತೆ.
ಓಕೆ ಓಕೆ ಓಕೆ
ಸೊ ಬೇರೆ ಬೇರೆ ಕಲ್ಚರಲ್ಲಿ ಇದು ಬೇರೆ ಬೇರೆ ರೀತಿ ಇಂಟರ್ಪ್ರೇಟ್ ಮಾಡಿದ್ದಾರೆ, ಬಟ್ ಸತ್ಯ ಒಂದೇ.
ಹಾಂ, ಒಂದೊಂದು ರೀತಿ ಇರುತ್ತೆ. ಹೌದು ಹೌದು, ಒಂದು ಎಸ್
ಸೊ ಸೋಲ್ ಇರುತ್ತೆ, ಒಂದು ಗ್ರೇಟ್ ಕಾನ್ಶಿಯಸ್ನೆಸ್ ಇರುತ್ತೆ.
ಎಸ್ ಎಸ್ ಇರುತ್ತೆ, ಮತ್ತೆ ಹುಟ್ಟುತ್ತೆ, it's cycle. Yes yes
okay, so ಇದು ಬರ್ತ್ ಡೆತ್ ಸೈಕಲ್ನ ಒಂದು ಕಂಪ್ಲೀಟ್ format ಆಗಿ ಕೆಲಸ ಮಾಡುತ್ತೆ.
yes yes yes
ಇದಕ್ಕೆ ಕಾಲ ಕೂಡ ತನ್ನದೇ ಆದಂತಹ ಒಂದು ಪ್ರಭಾವವನ್ನ ಬೀರುತ್ತೆ.
yes yes.
ಅನೇಕರು ನಿಮ್ಮ ಬಳಿ ಬಂದಾಗ ಸಾಮಾನ್ಯವಾಗಿ ಹೆಚ್ಚು ಜನರನ್ನ ಯಾವ ಒಂದು ತೊಂದರೆಗಳಲ್ಲಿ ನೋಡಿರ್ತೀರಾ?
ಹ್ಮ್
ಫಿಸಿಕಲ್ ಪೇನ್ಸ್ ಜಾಸ್ತಿನಾ ಮನುಷ್ಯರಿಗೆ, ಮೆಂಟಲ್ health ಇಶ್ಯೂಸ್ ಜಾಸ್ತಿನಾ, ಇಮೋಷನಲ್ ವೆಲ್ ಬೀಯಿಂಗ್ ಅಥವಾ spiritual ಕ್ವೆಶನ್ಸ್ ಅಥವಾ ಡೌಟ್ಸ್ ಅಂಡ್ ಫಿಯರ್ಸ್ ಜಾಸ್ತಿ?
ಕೆಲವೊಬ್ರು ಪಾಸ್ಟ್ ಲೈಫ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತಾನೆ ಬಂದಿದ್ದಾರೆ ನಮ್ಮ ಫ್ರೆಂಡ್ಸ್ ಎಲ್ಲ. ನಾನು ಕಲ್ತ್ಕೊಂಡಾದ್ಮೇಲೆ Curiosity, yes yes, ಅವ್ರು ಸುಮಾರು ಜನಕ್ಕೆ ಪಾಸ್ಟ್ ಲೈಫ್ ಅಂದ್ರೆ ಹಿಪ್ನಾಸಿಸ್ ಕರ್ಕೊಂಡೋಗಿ, ಹಿಪ್ನಾಟಿಕ್ ಸ್ಟೇಟ್ ಕರ್ಕೊಂಡೋಗಿ ಅವ್ರ ಪಾಸ್ಟ್ ಲೈಫ್ ತೋರಿಸಿದ್ದೀನಿ.
So out of curiosity. Hmm hmm hmm
ಸೊ ಅವರು ಎಕ್ಸ್ಪೀರಿಯನ್ಸ್ ಮಾಡಿದಾಗ ಅವು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು. ಇನ್ನು ಹೀಲಿಂಗು ಮಾಡ್ಬೋದು.
hmm
ಸುಮಾರು ಟೆಕ್ನಿಕ್ಸ್ ಇದೆ, ತುಂಬಾ ಟೆಕ್ನಿಕ್ಸ್ ಇದೆ ಹಿಪ್ನಾಸಿಸ್. ಈ ಬುಕ್ ತೆಗೆದ್ರೆ ನಿಮಗೆ ಹೆಚ್ಚು ಕಮ್ಮಿ ಒಂದು 20-25 ವೇಸ್ ಆಫ್ ಹೀಲಿಂಗ್ ಟೆಕ್ನಿಕ್ಸ್ ಇದೆ.
hmm
ಅಂದ್ರೆ ಅವರು ಬರ್ಕೊಟ್ಟಿದ್ದಾರೆ ನಮಗೆ. ಸೊ ಆ ರೀತಿ ಟೆಕ್ನಿಕ್ಸ್ನ ಮೆಥಡ್ಸ್ನ ಫಾಲೋ ಮಾಡಿಕೊಂಡು ಹೀಲಿಂಗ್ ಮಾಡ್ಬೋದು.
ತುಂಬಾ ಜನರಿಗೆ ಹೆಚ್ಚು ಭ್ರಮೆ ಇರುತ್ತೆ, ವಿಪರೀತ ಕಲ್ಪನೆಗಳಿರುತ್ತೆ.
ಹಾಂ,
ಇದು ಕೂಡ ಪಾಸ್ಟ್ ಲೈಫ್ಗೆ ಸಂಬಂಧಪಟ್ಟಿದ್ದ
ಭ್ರಮೆಗಳು ಅಂದ್ರೆ ಹಾ ಇರ್ಬೋದು, ಇರ್ಬೋದು, ಇಲ್ಯೂಷನ್ಸ್ ಇರ್ಬೋದು, ಇರ್ಬೋದು, ಇರುತ್ತೆ.
ಇಲ್ಯೂಷನ್ಸ್. ಈಗ ಎಲ್ಲೋ ನೋಡಿದೀವಿ, ಎಲ್ಲೋ ಹೋಗಿದೀವಿ, ಆ ಎಲ್ಲ ಒಂದು ದೇಜಾವು ಫೀಲಿಂಗ್ಸ್ ಇರ್ಬೋದು.
ಇರುತ್ತೆ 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 ಇರುತ್ತೆ.
ಓಕೆ ಓಕೆ.
ನನ್ನ ಒಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಂದ್ರೆ ನಮ್ಮ ಫ್ರೆಂಡು, ನನ್ನ ಕ್ಲೋಸ್ ಫ್ರೆಂಡ್ ಒಬ್ಬ ಪಾಸ್ಟ್ ಲೈಫ್ ನೋಡ್ಬೇಕು ಅಂತಿದ್ದಾಗ ನಾನು ಪಾಸ್ಟ್ ಲೈಫ್ ಕರ್ಕೊಂಡು ಹೋಗೋರೆ ಅವನು ಹಿಂದೆ ಹೋದ್ರೆ ಮುಂದೆ ಹೋಗ್ಬಿಟ್ಟಿದ್ದ.
ಹ್ಮ್
ಯೂಶಲಿ ಫ್ಯೂಚರ್ ಹೋಗೋದು ಸಜೆಸ್ಟ್ ಮಾಡಲ್ಲ, ಫ್ಯೂಚರ್ ತೋರಿಸೋದು it's not good, because ನಾವು ಅದನ್ನ ಏನು ಆಲ್ಟರ್ ಮಾಡಕ್ ನೋಡ್ತೀವಿ, ಮ್ಯಾನಿಪುಲೇಟ್ ಮಾಡಕ್ ನೋಡ್ತೀವಿ.
ಹ್ಮ್
So it's not suggested to see future.
Hmm
ಅವನೇನ್ ಮಾಡಿದ, ಫ್ಯೂಚರ್ಗೆ ಹೋಗ್ಬಿಟ್ಟಿದ್ದ. This was around in 2018 ಅನ್ಸುತ್ತೆ.
ಹ್ಮ್
ಅವನು ಹೋದೆ ನಾನು, ದೊಡ್ಡ ದೊಡ್ಡ ಬಿಲ್ಡಿಂಗ್ ನೋಡಿದೆ, ಹೈವೇ ಇತ್ತು, ಒಂದೇ ಒಂದು ಯಾರು ಕಾಣಿಸ್ತಾ ಇಲ್ಲ ನನಗೆ, ಒಬ್ಬ ಮನುಷ್ಯನೂ ಕಾಣಿಸ್ತಾ ಇಲ್ಲ ಅಂತ ಹೇಳಿದಾಗ ನಾನು ಇಮಿಡಿಯೇಟ್ ಆಗಿ ಅವ್ರನ್ನ ಹಿಪ್ನಾಟಿಕ್ ಸ್ಟೇಟಿಂದ ಕರೆಸ್ಬಿಟ್ಟೆ ಆಚೆ.
ಹ್ಮ್ ಹ್ಮ್
ಅದಾದ್ಮೇಲೆ 2020ಯಲ್ಲಿ ನಮ್ಮ ಕೋವಿಡ್-19 ಲಾಕ್ಡೌನ್ ಎಲ್ಲ ಆಯ್ತಲ್ವಾ, ಒಂದು ಅದೆಲ್ಲ ಆಗಿ ಒಂದು ಲಾಕ್ಡೌನ್ ಸ್ಟಾರ್ಟ್ ಆಗಿ ಒಂದು 2-3 ಮಂತ್ಸ್ ಆದ್ಮೇಲೆ ನಾನು ಕಾಲ್ ಮಾಡ್ದೆ. ನನ್ನ ಹಿಪ್ನಾಟಿಕ್ ಸ್ಟೇಟಲ್ಲಿ ನೀನು ಕರ್ಕೊಂಡೋಗಿ ತೋರಿಸ್ದಲ್ವಾ, ಅದೇ ಚಿತ್ರನ ನಾನು ಇವಾಗ ನೋಡಿದೆ. ನಾನು ರೋಡಲ್ಲಿ ಹೋದೆ, ನಾನು ಅದೇ ಥರ ಹೈವೇಲಿದ್ದೆ, ಆ ಕಡೆ ಕಡೆ ಯಾರೂ ಇಲ್ಲ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಇತ್ತು, ನಾನು ಏನು ಇಮೇಜ್ ನೋಡೋ ಅದೇ ಇಮೇಜ್ ನನ್ಗೆ ಕಾಣಿಸ್ತು ಅಂತಂತ.
ಹ್ಮ್ ಹ್ಮ್ ಹ್ಮ್
So then I was like, oh it's true ಅಲ್ವಾ.
ಈ ಥರನೂ ಆಗೋ ಚಾನ್ಸಸ್. ಸೊ ಬರೀ past life ಅಲ್ಲ.
So is getting the proof himself.
ಹಾ.
ನಾನು ತೋರ್ಸಕ್ ಹೋಗಿದ್ದ ಅವ್ನು ಫ್ಯೂಚರ್ ಹೋಗಿ ಅದು ನೋಡ್ಕೊಂಡ್ ಬಂದ. ಸೊ ಈ ಎಕ್ಸ್ಪೀರಿಯನ್ಸ್ that ಈ ರೀತಿ ನೋಡಿದೆ ನಾನು ಆಯ್ತಲ್ವಾ ಅಂತ ಹೇಳ್ಬಿಟ್ಟು ನನಗೆ ಅಶ್ಯೂರೆನ್ಸ್ ಕೊಟ್ಟ, ಈ ರೀತಿ ಆಯ್ತು ಅಂತ ಹೇಳ್ಬಿಟ್ಟು.
Okay. So it not only holds the key to the past but also to the future.
Yes, but will not advise to see future.
Hmm hmm Okay. So ಇದೆಲ್ಲ ತುಂಬಾ ಇಂಟ್ರಿಗಿಂಗ್ ಆಗಿರುವಂಥ ಕೆಲವಾರು ಫ್ಯಾಕ್ಟ್ಸ್, ತುಂಬಾ ನಂಬಿಕೆ, ತುಂಬಾ ಮಿರಕಲ್ಸ್ಗಳನ್ನ ಆಗಿರೋದನ್ನ ನಾವು ನೋಡಿರ್ತೀವಿ.
ಹಾ, ಮಿರಕಲ್ಸ್ ಆಗಿದೆ, ಮಿರಕಲ್ಸ್ ತುಂಬಾನೇ ಆಗಿದೆ.
ಹ್ಮ್
ಹೇಳಿದ್ನಲ್ಲ ಒಂದು ನೂಟ ಅದೇ ಆ ಡಾಕ್ಟರ್ ಕಾಲ್ಗಾಗಿದ್ದು, ಆ ರೀತಿ ಸುಮಾರು ಕೇಸ್ಗಳಿದೆ.
ಹ್ಮ್ ಹ್ಮ್
ಗುರುಜಿ ನೀವು ವಿಡಿಯೋ ನೋಡಿದ್ರೆ ಅವ್ರದ್ದೆಲ್ಲ ವಿಡಿಯೋ ಅವ್ರದ್ದೇ ವೆಬ್ಸೈಟ್ ಅಲ್ಲಿ ಇದೆ, ಯೂಟ್ಯೂಬ್ ವಿಡಿಯೋಸ್ ಇದೆ, ನೋಡಿದ್ರೆ ನೀವು ಸುಮಾರು ಜನಕ್ಕೆ ಹೀಲ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಸೊ ನಿಮ್ಗೆ ತುಂಬಾ ಆಶ್ಚರ್ಯ ಅನ್ಸಿದ್ ಯಾವುದು ಅವೆಲ್ಲವುದ್ರಲ್ಲೂ?
ನನಗೆ ನಂದೇ ಅನಿಸ್ತು ಫಸ್ಟ್ ಟೈಮ್ ನನಗೆ ಫಸ್ಟ್ ಲೈಫ್ ನೋಡ್ಬೇಕು ಅನಿಸಿದಾಗ.
ಹ್ಮ್
ನಾನೊಬ್ಬ ಸೋಲ್ಜರ್ ಆಗಿದ್ದೆ, ಮೋಸ್ಟ್ಲಿ ಅದು ಚಿತ್ರದುರ್ಗ ಕೋಟೆ ಆಗಿರ್ಬೋದು. ದರ್ಬಾರ್ ನಡೀತಾ ಇತ್ತು, ಮಹಾರಾಜರು ಕೂತಿದ್ರು, ನಾನು ಸೈಡಲ್ಲಿ ನಿಂತ್ಕೊಂಡಿದ್ದೆ.
ಹ್ಮ್ ಹ್ಮ್
It was amazing experience.
ಹ್ಮ್
ಆಮೇಲೆ ಅಲ್ಲಿಂದ ಮನೆಗೆ ಬಂದು ನೋಡಿದಾಗ ಮನೇಲಿ ಹೆಂಡತಿ ಅನ್ನೋದು ಇದ್ಲು. ಆಮೇಲೆ ಸೋಲ್ಜರ್ ಅಲ್ವಾ, ಎಲ್ಲ ಫೆಸಿಲಿಟಿ ಸಿಗುತ್ತೆ, ಎಲ್ಲ ಮೂಟೆಗಳು ಜೋಡಿಸಿದ್ರು, ರಾಗಿ ಅಕ್ಕಿ ಅದು ಅಂಥದ್ದೆಲ್ಲನು.
ಹ್ಮ್
ಸೊ ಆ ರೀತಿ ನೋಡಿದಾಗ ಓ ನಾನು ಈ ರೀತಿ ಎಲ್ಲ ಇದ್ನಲ್ಲ ಅಂತ ಹೇಳ್ಬಿಟ್ಟು ನನ್ಗೆ ಅನ್ನಿಸ್ತು.
ಹ್ಮ್
ಅದಾದ್ಮೇಲೆ ಆ ಒಂದು ಜನ್ಮದಲ್ಲಿ ವಾರ್ಗೆ ಹೋಗಿ ಒಂದಷ್ಟು ಜನ ಹೊಡೆದಾಡಿ ವಾರ್ ಇದ್ರಲ್ಲ ಬ್ಯಾಟಲ್ ಫೀಲ್ಡಲ್ಲಿ ನನಗೆ ಇಲ್ಲಿ ಈ ಕಡೆ ಈ ಕಡೆ ಎಲ್ಲ ಚುಚ್ಬಿಡ್ತಾರೆ ಕುತ್ತಿಗೆಗೆ ಎಲ್ಲ.
ಹ್ಮ್
ಸೊ ಅವ್ರದ್ದು ನೋಡಿದಾಗ ಅದೇ that was visible.
So ಈ ಹಿಪ್ನಾಸಿಸ್ ಮಾಡುವಾಗ can you also feel the intensity of pain what you went through, ಅಥವಾ ಜಸ್ಟ್ ಪಿಕ್ಚರ್ಸ್ ಮಾತ್ರ ಬರುತ್ತಾ?
ಅದು ಹಿಪ್ನೋಸಿಸ್ ಸ್ವಲ್ಪ ಪಿಕ್ಚರ್ಸ್ ಇರುತ್ತೆ, ಸ್ವಲ್ಪ ಫೀಲ್ ಆಗುತ್ತೆ, ಸ್ವಲ್ಪ ಫೀಲ್ ಆಗುತ್ತೆ.
ಓಕೆ,
ಸೊ ಅಲ್ಲಿಂದ ನೋಡಿದಾಗ ನನಗೆ ಇಲ್ಲೆಲ್ಲ ಚುಚ್ಚಿದ್ರು, ಇರಿದ್ದು ಸಾವನ್ನಪ್ಪಿದ್ದೆ.
ಗಾಯ ಆಗಿದೆ. ಹಾ.
ಸೊ ನನಗೆ ಈ ತುಂಬಾ ಈ ಕೆಮ್ಮು ನೆಗಡಿ ಅನ್ನೋದು, ಈ ಸೋರ್ ಥ್ರೋಟ್ ಅಂತ ಹೇಳ್ತೀವಲ್ವಾ, ಅದು ಜಾಸ್ತಿ ಇರೋದು. ಇದಾದ್ಮೇಲೆ ಫಸ್ಟ್ ಲೈಫ್ ಹೋಗಿ ನೋಡ್ಕೊಂಡ್ಬಂದು ಸ್ವಲ್ಪ ಹೀಲ್ ಮಾಡಿಸ್ಕೊಂಡ್ಮೇಲೆ ಆಲ್ಮೋಸ್ಟ್ ಕಮ್ಮಿ ಆಗ್ಬಿಟ್ಟಿದೆ.
ಓಕೆ.
ಕೆಮ್ಮು ನೆಗಡಿ ಆಗಲಿ, ಬಟ್ ನೋ ರೀಸನ್ ಬರ್ತಾನೆ ಇತ್ತು ನನಗೆ. ಅದಾದ್ಮೇಲೆ it's solution ಅಲ್ವಾ ನನಗೆ, I got it.
So those are the weak spots in your body. ಹಿಂದೆ ಏನೋ ಆಗಿದ್ದಂಥದ್ದು.
No, it was in my soul.
ಹಾ.
It was in my subconscious mind. I got hurt, ಇಲ್ಲಿ ಏಟ್ ಬಿದ್ದಿತ್ತಲ್ವಾ, ಸೊ ಅದನ್ನ it was replicating and ಈ ರೀತಿ ತಗೊಂತಾ ಇತ್ತು.
Okay okay.
So now it is almost healed.
So ಈಗ ಎಷ್ಟೋ ಜನರಿಗೆ ನಾನು ಯಾಕೆ ಕೇಳಿದೆ ಅಂದ್ರೆ, ಮೇಲಿಂದ ಹೋಗಿ ನೋಡಿದ್ರೆ ಭಯ ಇರುತ್ತೆ, ಮತ್ತೆ ಕೆಲವ್ರಿಗೆ ನೀರ್ ಕಂಡ್ರೆ ತುಂಬಾ ಭಯ ಇರುತ್ತೆ.
ಹಾಕಿ ಇರುತ್ತೆ.
ನಮ್ಮ ಎಲ್ಲಾ ಫಿಯರ್ಸ್ ಕೂಡ ನಮ್ಮ ಪೂರ್ವ ಜನ್ಮದ ಮೆಮೊರೀಸ್ ಇಂದಾನೇ ಬಂದಿರತ್ತ,
ಎಸ್ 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 ಅವ್ರ ಹೈಟ್ಸ್ ಇಂದ ಬಿದ್ದು ತೀರೋಗಿರ್ತಾರೆ, ಅದು ಭಯ ಇರುತ್ತೆ. ಇಲ್ಲಿ ನೀರಿಂದ ಮುಳುಗಿ ಸತ್ತೋಗಿರ್ತಾರೆ, ಈ ಸರಿ ಬೆಂಕಿಯಿಂದ ಸತ್ತೋಗಿರ್ತಾರೆ.
ಬೆಂಕಿಯಿಂದ ಇದಾಗಿರತ್ತೆ.
ಸೊ ಬೆಂಕಿ ಅಂದ್ರೆ ಭಯ ಇರುತ್ತೆ. ಸೊ ಆ ರೀತಿ ಪ್ರಾಬ್ಲಮ್ಸ್ ಇರೋರು ಹೀಲ್ ಮಾಡ್ಬೋದು.
ಓಕೆ ಓಕೆ. ಸೊ ನಮ್ಮ ಪ್ರೀವಿಯಸ್ ಡೆತ್ ಪ್ಯಾಟರ್ನ್ ಏನಿರುತ್ತೆ, ಆ ಫಿಯರ್ಸ್ ಏನಿರುತ್ತೆ, ಅದು ಮ್ಯಾನಿಫೆಸ್ಟ್ ಆಗುವಂತ, ರಿಪೀಟ್ ಆಗ್ಲಿಕ್ಕೆ ದೇಹ ಭಯ ಪಡ್ತಾ ಇರುತ್ತೆ.
Yes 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 yes
So when we overcome our fear, our anxiety, ಬಹುಶಃ I think this kind of healing really works best for our stress and anxiety issues.
yes, it works. Yes yes yes.
Okay.
ಸಾಕಷ್ಟು ರೇಖೆ ಮಾಡ್ಕೊಂಡ್ರೆ ರೇಖೆಯಲ್ಲೇ ಸುಮಾರು ಪ್ರಾಬ್ಲಮ್ಸ್ ಹೀಲ್ ಆಗ್ಬಿಡುತ್ತೆ.
Hmm hmm so ಮನೆಯಲ್ಲಿ
ರೇಖಿ ಬರಲ್ಲ, ಪಾಸ್ಟ್ ಲೈಫ್ ಇದ್ರು ಅದನ್ನು ಹೀಲ್ ಮಾಡ್ಬಿಡುತ್ತೆ, ಹೆಚ್ಚು ಕಮ್ಮಿ ಮಾಡ್ಬಿಡುತ್ತೆ. ರೇಖಿ ಕಲ್ತ್ಕೊಂಡ್ ಮಾಡಿದ್ರೆ ಸಾಕು ನಮ್ಗೆ. ಹಿಪ್ನಾಸಿಸ್ ಬೇಕಾದ್ರೆ ಯೂಸ್ ಮಾಡ್ಕೊಬೋದು, ಇಲ್ಲಾಂದ್ರೆ ರೇಖೆಯಲ್ಲೇ ಹೆಚ್ಚು ಕಮ್ಮಿ ಆಲ್ಮೋಸ್ಟ್ ಎಲ್ಲಾನು
ಸೊ the many incidents ನಾನಾಗೆ ನೋಡಿರೋದು, ರೇಖೆಯಿಂದ ಕಿವಿ ಕೇಳಿಸದೇ ಇರೋ ಮಕ್ಕಳು, ಅಂದ್ರೆ ಶ್ರವಣ ದೋಷ ಇರೋ ಮಕ್ಕಳು ಕೂಡ ಹೀಲ್ ಆಗಿರೋರಿದ್ದಾರೆ.
ಆಗುತ್ತೆ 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 ಆಗುತ್ತೆ.
So it all depends upon ಎಷ್ಟು ಚೆನ್ನಾಗಿ ನಾವು ಅದನ್ನ ಕಲಿತು ಪ್ರಾಕ್ಟೀಸ್ ಮಾಡ್ತಿದೀವಿ.
ಸಿ ಎಸ್ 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 ರೇಖಿ ಸಿಂಬಲ್ಸ್ ನಾನು ಹೇಳಿದ್ನಲ್ಲ, ಈ 24 ಪಾಯಿಂಟ್ಸ್ ನಮ್ಮ ಬಾಡಿ ಪಾರ್ಟ್ಸ್ ಮೇಲೆ, ಕಣ್ಣು, ಕಿವಿ, ಹಲ್ಲು, ತುಟಿ, ಕೂದಲು, ಸ್ಕಿನ್ನು, ಭುಜಗಳು, back.
So mostly the extremities.
So ಇದ್ದಾಗ ಕಿವಿಗೆ ಮಾಡ್ತೀವಿ, ಕಿವಿಗೂ ಇದೆ. ಸೊ ರೇಖಿ ಕಿವಿಗೂ ಮಾಡ್ಕೊಂಡಿದ್ದಾಗ ಚಾನ್ಸ್ ಅದೇ that 7 chakras aura will get strong, ಮತ್ತೆ body will cooperate with that. So it is hand in hand ಹೋಗುತ್ತಲ್ವಾ, soul and body.
Okay okay.
So it will get healed and you can get it.
Okay okay.
Possibilities are there. Yes,
ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಉಪಯುಕ್ತಕರವಾದಂಥ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು.
thank you, ಧನ್ಯವಾದ.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ಆಯುಷ್ ಪಾಡ್ಕಾಸ್ಟ್ನ ಸರಣಿ ಸಂಚಿಕೆಗಳು. ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರನ್ನ ನಾನು ಮರಳಿ ಸಂಧಿಸ್ತೀನಿ. ಅಲ್ಲಿವರೆಗೂ ವಂದನೆಗಳು.